ಶಬರಿಮಲೆಗೆ ನಿಡಗುಂದಿ ಭಕ್ತರ ನಡಿಗೆ. ಗದಗ ಜಿಲ್ಲೆ gajendragada ತಾಲೂಕಿನ ನಿಡಗುಂದಿ ಗ್ರಾಮದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳೆಲ್ಲರೂ ಶಬರಿಮಲೆ ಯಾತ್ರೆಯನ್ನ ಆರಂಭಿಸಿದ್ದಾರೆ. ಈ ವಿಶೇಷ ಯಾತ್ರೆಗೆ ಹೋಗಲು ಭಕ್ತ ಸ್ವಾಮಿಗಳೆಲ್ಲರೂ ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದರು. ಸ್ವಾಮಿಯ ದರ್ಶನಕ್ಕಾಗಿ ಹಾತೊರೆಯುವ ಅವರ ಆಸೆಗೆ ಈಗ ರೆಕ್ಕೆ ಬಂದಂತಾಯಿತು. ಸ್ವಾಮಿ ಮಾಲೆಯನ್ನ ಧರಿಸಿ ಚಳಿಯ ಮಧ್ಯೆ ಭಕ್ತಿಯ ಮಾರ್ಗದಿಂದ ಅಯ್ಯಪ್ಪನ ದರ್ಶನಕ್ಕಾಗಿ ಹೊರಟ ಸ್ವಾಮಿಗಳು ಬೆಳಿಗ್ಗೆಯೇ ಪೂಜೆ ಮಾಡಿ ಮನೆಗೆ ಹೋಗಿ ತಮ್ಮ ಮನೆಯಲ್ಲಿ ಅಯ್ಯಪ್ಪ ಸಕಲ ಭಾಗ್ಯಗಳನ್ನ ಕರುಣಿಸಲಿ ಎಂದು ಮಾಲೆಯನ್ನ ಧರಿಸಿದಾಗ ಕಟ್ಟಿದ ಮುಡುಪನ್ನ ಪೂಜಿಸಿ ಉಡಿಯಕ್ಕಿ ತುಂಬಿಸಿಕೊಂಡು ಮನೆಯಲ್ಲಿ ಜ್ಯೋತಿ ಸ್ವರೂಪನಾದ ಅಯ್ಯಪ್ಪ ನೆಲೆಸಲೆಂದುಕೊಂಡು ದೇವರ ಮನೆಯಿಂದ ಕರ್ಪೂರ ದೀಪ ಹಚ್ಚುತ್ತಾ ಮುಂಬಾಗಿಲವರೆಗೂ ಕರ್ಪೂರ ಜ್ಯೋತಿ ಬೆಳಗಿಸಿ ಅಯ್ಯಪ್ಪನ ನೋಡಲು ಹೋಗುವೆನೆಂದು ಹೇಳಿ ಕಾಯಿಯನ್ನ ಒಡೆದು ಸನ್ನಿಧಿಗೆ ಬಂದು ಗುರುಸ್ವಾಮಿಗಳಿಂದ ಇರುಮುಡಿಯನ್ನ ಕಟ್ಟಿಸಿಕೊಳ್ಳುವರು. ಇರುಮುಡಿಯಲ್ಲಿ ತುಪ್ಪದ ಕಾಯಿಯನ್ನ ತುಂಬುವರು. ತಮ್ಮ ಬೇಡಿಕೆಗಳನ್ನ ಈಡೇರಿಸಲು ಹರಕೆ ಹೊತ್ತು ತುಪ್ಪದ ಕಾಯಿಯನ್ನ ತುಂಬಿ ಇರುಮುಡಿಯನ್ನ ಹೊತ್ತು ಅಯ್ಯಪ್ಪನ ನಾಮಸ್ಮರಣೆ ಮಾಡುತ್ತಾ ಶಬರಿಮಲೆ ಯಾತ್ರೆಯನ್ನ ಕೈಗೊಂಡರು. ಸ್ವಾಮಿಯನ್ನ ಕಾಣಲು ಎಲ್ಲ ಮಾಲಾಧಾರಿಗಳು ಸಂತೋಷದಿಂದ ಸೇರಿ ಪ್ರಯಾಣ ಬೆಳೆಸಿದ್ದಾರೆ. ಮಣಿಕಂಠನ ನಾಮಸ್ಮರಣೆಯಲ್ಲಿ ತಲ್ಲೀನರಾಗಿರುವ ಮಾಲಧಾರಿಗಳ ಸ್ವಾಮಿ ಶರಣಂ ಅಯ್ಯಪ್ಪ ಎಂಬ ಮಾಲಧಾರಿಗಳೆಲ್ಲರೂ ಕೂಗುವ ಧ್ವನಿಯು ಅಯ್ಯಪ್ಪನ ದರ್ಶನದಂತಿರುತ್ತದೆ. ಹಲವಾರು ದೇವಸ್ಥಾನಗಳ ದರ್ಶನವನ್ನ ಮಾಡುತ್ತಾ ಪಂಪಾ ನದಿಯಲ್ಲಿ ಮಿಂದು ಕಾಡು ಬೆಟ್ಟಗಳಲ್ಲಿ ಪಾದಯಾತ್ರೆಯನ್ನ ಮಾಡಿ ಬೆಟ್ಟದ ಸಾಲುಗಳ ಮಧ್ಯದಲ್ಲಿರುವ ಅಯ್ಯಪ್ಪನ ದರ್ಶನ ಮಾಡಿ ಜನ್ಮ ಸಾರ್ಥಕವಾಯಿತು ಎಂದು ಸ್ವಾಮಿಗಳು ಹರ್ಷಪಡುವರು. ನಂತರದಲ್ಲಿ ಊರಿಗೆ ಬಂದು ಅಯ್ಯಪ್ಪ ಪ್ರಸಾದವನ್ನ ಎಲ್ಲರಿಗೂ ಹಂಚುತ್ತಾ ಎಲ್ಲರಿಗೂ ಅಯ್ಯಪ್ಪನ ಆಶೀರ್ವಾದ ಕರುಣಿಸುವರು. ಮಾಲಾಧಾರಿಗಳು ಶಬರಿಮಲೆಯಿಂದ ಬಂದ ಮೇಲೆ ಗುರುಸ್ವಾಮಿಗಳು ಅಥವಾ ತಮ್ಮ ಹೆತ್ತ ತಾಯಿಯ ಕೈಯಿಂದ ಮಾಲೆಯನ್ನ ತೆಗೆಸಿಕೊಂಡು ಪೂಜಿಸಿ ಅದನ್ನ ಹರಿಯುವ ನದಿ ಇರುವ ಕಡೆಗೆ ಹೋಗಿ ಅಯ್ಯಪ್ಪನ ಮಾಲೆಯನ್ನ ಬಿಟ್ಟು ಬರುವರು. ಬಾಲ ಮಕ್ಕಳಿಗೆ ಅಯ್ಯಪ್ಪನ ಸರಗಳನ್ನ ಕೊಟ್ಟು ಪ್ರಸಾದವನ್ನ ಮಾಡಿಸಿ ಮಾಲಾಧಾರಿಗಳೆಲ್ಲರೂ ಅಯ್ಯಪ್ಪನ ಕೃಪೆಗೆ ಪಾತ್ರರಾಗುವರು. ಎಲ್ಲ ಮಾಲಾಧಾರಿಗಳಿಗೂ ಶ್ರೀ ಸ್ವಾಮಿ ಅಯ್ಯಪ್ಪ ಸ್ವಾಮಿಯು ಸಕಲ ಐಶ್ವರ್ಯಗಳನ್ನ ಕೊಟ್ಟು ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಎಂದು ಹರಸೋಣ.
ವೀರಮಣಿ ಕಂಠನೆ, ಬಿಲ್ಲಾಳು ವೀರನೇ, ರಾಜಕುಮಾರನೇ, ರಾಜಾದಿರಾಜನೇ, ಭೂಮಿ ಪ್ರಪಂಚನೇ, ಭೂಲೋಕ ವಾಸನೆ, ಅಯ್ಯಪ್ಪ ಸ್ವಾಮಿ. ಬಂಗಾರಯ್ಯಪ್ಪ, ಬಂಗಾರಂದ ಅಯ್ಯಪ್ಪ.